Welcome to Wishful Aduge Mane. ನೋಡಿ, ಇವತ್ತು ಇಲ್ಲಿ ನಾವು ಕ್ಯಾಪ್ಸಿಕಮ್ನ ತಗೊಂಡಿದ್ದೀವಿ. ಕ್ಯಾಪ್ಸಿಕಮ್ ಅಂದರೆ ಎಲ್ಲರೂ ಮೂಗು ಮುರಿತಾರೆ, ಎಲ್ಲರಿಗೂ ಇಷ್ಟ ಆಗಲ್ಲ. ಆಮೇಲೆ ಮಾರ್ನಿಂಗ್ ಟೈಮಲ್ಲಂತೂ ಟೈಮ್ ತುಂಬ ಕಡಿಮೆ ಇದ್ದಾಗ ನಾವು ಏನು ಮಾಡಬೇಕಪ್ಪ, ಬರೀ ಮನೆಯಲ್ಲಿ ಕ್ಯಾಪ್ಸಿಕಮ್ಮೇ ಇದೆ ಅಂದರೆ ಈ ರೆಸಿಪಿ ಇವತ್ತು ನಿಮಗೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಕ್ಯಾಪ್ಸಿಕಮಿಂದ ನಾವು ಏನು ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಮಗೆ ಇಷ್ಟೆಲ್ಲ ಕ್ಯಾಪ್ಸಿಕಮ್ ಬೇಕಾಗಿಲ್ಲ. ಇಲ್ಲಿ ನಾನು ಬರೀ ಎರಡೇ ಎರಡು ಕ್ಯಾಪ್ಸಿಕಮ್ನ ಉಪಯೋಗಿಸಿ ಇವತ್ತಿಂದ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇಲ್ಲಿ ಕ್ಯಾಪ್ಸಿಕಮ್ನ ನಾನು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ನ ಈ ಥರ ನಾವು ಕಟ್ ಮಾಡ್ಕೊಳ್ಳೋಣ. ಒಳಗಡೆದು ಬೀಜ ಎಲ್ಲನೂ ನಾವು ತಗೊಂಡು ಬಿಡಬೇಕು. ಬೀಜ ಅದೆಲ್ಲ ನಮ್ಗೆ ಬೇಕಾಗಿಲ್ಲ, ಯಾಕಂದರೆ ಮಕ್ಕಳು ತಿನ್ನಬೇಕಾದ್ರೆ ಬಾಯಿಯಲ್ಲಿ ಸೀಡ್ ಬಂದರೆ ಅವ್ರು ತಿನ್ನಲ್ಲ. ಇವತ್ತಿಂದ ಈ ರೆಸಿಪಿ ನಿಮಗೆ ದೋಸೆ, ಇಡ್ಲಿ, ಚಪಾತಿ, ಅನ್ನ ಎಲ್ಲದಕ್ಕೂ ಆಗುತ್ತೆ, ಆಲ್ ಇನ್ ಒನ್ ರೆಸಿಪಿ. ಮತ್ತು ಯೂಶ್ವಲಿ ಕ್ಯಾಪ್ಸಿಕಮಿಂದ ನಾವು ತುಂಬ ಚಿತ್ರಾನ್ನ ಮಾಡ್ತೀವಿ, ಆಮೇಲೆ ಏನೋ ಒಂದು ಗೊಜ್ಜು ಥರ ಮಾಡ್ತೀವಿ. ಬಟ್ ಇವತ್ತು ನಾವು ಒಂದು ಅದೇ ಥರನೇ ಒಂದು ರೆಸಿಪಿನ ಮಾಡ್ತಾಯಿದ್ದೀವಿ. ತುಂಬ ಡಿಫ್ರೆಂಟು, ತುಂಬ ಯುನೀಕು. ಒಂದು ಸರ್ತಿ ಮಕ್ಕಳು ತಿಂದರೆ ಡೈಲಿ ಕೇಳ್ತಾರೆ ಈ ರೆಸಿಪಿ, ಕ್ಯಾಪ್ಸಿಕಮ್ ನೋಡಿದರೆ ಇದನ್ನೇ ಮಾಡು ಅಂತಾರೆ. ಸೊ ನೋಡಿ, ಇವಾಗ ಕ್ಯಾಪ್ಸಿಕಮ್ನ ನಾವು ಈ ಥರ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಕ್ಯಾಪ್ಸಿಕಮ್ನ ಈ ಥರ ಕಟ್ ಮಾಡ್ಕೊಂಡು ಬಂದಿರೋದು. ಇವಾಗ ಈ ಕ್ಯಾಪ್ಸಿಕಮ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ನಾವು ಪಕ್ಕಕ್ಕೆ ಎತ್ಕೊಂಡು ಇಟ್ಕೊಳ್ಳೋಣ. ಒಂದೊಂದು ಸರ್ತಿ ಹೇಗಾಗುತ್ತಂದರೆ ಮನೆಯಲ್ಲಿ ಬೆಳಗ್ಗೆ ಅವಸರದಲ್ಲಿ ಅಥವಾ ಸಡನ್ನಾಗಿ ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ತರಕಾರಿ ಕಟ್ ಮಾಡೋಷ್ಟು ನಮ್ಗೆ ಟೈಮ್ ಇರಲ್ಲ. ಆ ಟೈಮಲ್ಲಿ ಈ ಥರ ಒಂದು ದಿಢೀರಂಥ ರೆಸಿಪಿನ ನೀವು ಮಾಡ್ಕೋಬೋದು. ಸೊ ಇವಾಗ ನೋಡಿ, ಇದನ್ನು ಕ್ಯಾಪ್ಸಿಕಮ್ನ ನಾವು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಇಲ್ಲಿ ಪ್ಯಾನನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು ಹೈ ಫ್ಲೇಮಲ್ಲಿ. ಇವಾಗ ನಾವು ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮ್ನ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಹಾಕೊಂಡು ಇದನ್ನು ಹೈ ಫ್ಲೇಮಲ್ಲಿ ನಾವು ಒಂದು ಸ್ವಲ್ಪ ಹುರ್ಕೋಬೇಕು, ಯಾಕಂದರೆ ಕ್ಯಾಪ್ಸಿಕಮ್ ಒಳಗಡೆದು ಹಸಿ ವಾಸನೆನ ನಾವು ತಕ್ಕೋಬೇಕು. ಇಲ್ಲ ಅಂದರೆ ತಿನ್ನಬೇಕಾದ್ರೆ ಬಾಯಿಯಲ್ಲಿ ಮಕ್ಕಳು ಇಷ್ಟಪಡಲ್ಲ. ಆಮೇಲೆ ಕ್ಯಾಪ್ಸಿಕಮ್ಮದ್ದು ನಾವು ಇವಾಗ ನೆಕ್ಸ್ಟ್ ಏನು ಮಸಾಲೆ ಎಲ್ಲ ಮಾಡ್ತೀವಲ್ಲ, ಆ ಮಸಾಲೆ ನೀಟಾಗಿ ಕ್ಯಾಪ್ಸಿಕಮ್ ಜೊತೆ ಹೊಂದ್ಕೊಳ್ಳಲ್ಲ. ಹಾಗಾಗಿಬಿಟ್ಟು ನಾವಿಲ್ಲಿ ಕ್ಯಾಪ್ಸಿಕಮ್ನ ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಜಾಸ್ತಿನೂ ಮಾಡ್ಕೋಬಾರ್ದು. ಒಂದು ಸ್ವಲ್ಪ ಕಣ್ಣು ಬೀಳೋ ತನಕ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಕ್ಯಾಪ್ಸಿಕಮ್ದು ಸ್ವಲ್ಪ ಹಸಿ ವಾಸನೆ ಹೋಗ್ತಾ ಇದೆ, ಅಲ್ಲಿ ಇಲ್ಲಿ ಒಂದೊಂದು ಕಣ್ಣು ಬೀಳ್ತಾ ಇದೆ ನೋಡಿ ಇದಕ್ಕೆ. ಇವಾಗ ಇದ್ರ ಒಳಗಡೆ ನಾವು ಈ ಥರ ಒಂದು ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು ಈರುಳ್ಳಿನೂ ಕೂಡ ಹಾಕೊಳ್ಳೋಣ. ಇದನ್ನು ಸೆಪ್ರೇಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಮೇಲೇನು ಸೆಪ್ರೇಟ್ ಮಾಡಿದರೆ ನಡೆಯುತ್ತೆ. ಹುರಿತಾ ಹುರಿತಾ ಇದೆಲ್ಲ ಸೆಪ್ರೇಟ್ ಆಗುತ್ತೆ. ಈ ಥರ ನಾವು ಇದನ್ನು ಹಾಕೋಬೇಕು. ಜಾಸ್ತಿ ಬೇಡ, ನಿಮ್ಗೆ ಅಕಸ್ಮಾತ್ ಜಾಸ್ತಿ ಇಷ್ಟ ಅಂದರೆ ನೀವು ಹಾಕೋಬೋದು.
ಇವಾಗ ಆನಿಯನ್ನು ಕೂಡ ಏನಾಗುತ್ತಂದರೆ ಕ್ಯಾಪ್ಸಿಕಮ್ ಜೊತೆ ಅದ್ರದ್ದು ಕೂಡ ಹಸಿ ವಾಸನೆ ಹೋಗ್ಬಿಡುತ್ತೆ. ಸೊ ಆನಿಯನ್ನು ಕೂಡ ನಾವು ಜಾಸ್ತಿ ಹುರ್ಕೋಬಾರ್ದು. ಹಾಗಾಗಿ ಕ್ಯಾಪ್ಸಿಕಮ್ ಅರ್ಧ ಹುರಿದ ನಂತರ ನಾವು ಇಲ್ಲಿ ಆನಿಯನ್ನ ಹಾಕೋಬೇಕು. ಅದನ್ನು ದಪ್ಪ ದಪ್ಪದಾಗಿ ಕಟ್ ಮಾಡಿನೇ ಹಾಕೋಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಇದ್ದರೆ ಅದನ್ನು ಕೂಡ ನೀವು ಹಾಕೋಬೋದು, ಅದಕ್ಕೂ ಕೂಡ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಸೊ ನೋಡಿ, ಇವಾಗ ಹಸಿ ವಾಸನೆ ಹೋಗಿದೆ ಕ್ಯಾಪ್ಸಿಕಮ್ದು ಮತ್ತು ಆನಿಯನ್ನದು. ಇದನ್ನು ನಾವು ಒಂದು ಬೌಲಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡು ತಕ್ಕೊಳ್ಳೋಣ. ಸೊ ನೋಡಿ, ಇದನ್ನು ಕೂಡ ನಾವು ಹಿಂಗೆ ತಕ್ಕೋಬೇಕು. ಇವಾಗ ಇದನ್ನು ನಾವು ಪಕ್ಕಕ್ಕಿಟ್ಟು ಮತ್ತೆ ಇದೇ ಪ್ಯಾನ್ ಒಳಗಡೆ ಏನು ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಇದೇ ಪ್ಯಾನ್ ಒಳಗಡೆ ನಾವು ಒಂದು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆನ ಹಾಕ್ಕೊಂಡು ಇದ್ರ ಒಳಗಡೆ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕೊಳ್ಳೋಣ. ಒಂದೊಂದು ಸರ್ತಿ ಹೇಗಾಗುತ್ತೆ ಮನೆಯಲ್ಲಿ ಅಂದರೆ, ಸಣ್ಣದಾಗಿ ಈರುಳ್ಳಿ ಹೆರ್ಚಿ ಪಲ್ಯಗಳು ಮಾಡೋಕ್ಕೆ, ಟೊಮೆಟೊ ಸಣ್ಣದಾಗಿ ಹೆರ್ಚಿ ಪಲ್ಯಗಳು ಮಾಡೋಣ ಅಂದರೆ ತುಂಬ ಟೈಮ್ ತಗೊಳುತ್ತೆ. ಅಷ್ಟು ಟೈಮು ಕೂಡ ನಮ್ಮ ಹತ್ರ ಇರಲ್ಲ. ಅದನ್ನು ಮಾರ್ನಿಂಗಲ್ಲಿ ಗಡಿಬಿಡಿಯಲ್ಲಿ ಆಗಲ್ಲ. ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಒಂದೊಂದು ದಿವಸ ಏಳೋಕ್ಕೂ ಒಂದು ಸ್ವಲ್ಪ ಲೇಟ್ ಆಗಿರುತ್ತೆ, ಏನೋ ಹುಷಾರಿರಲ್ಲ. ಆ ಟೈಮಲ್ಲಿ ಏನೂ ಮಾಡೋಕ್ಕೆ ಮನಸ್ಸಿರಲ್ಲ. ಆ ಟೈಮಲ್ಲಿ ಕೂಡ ನೀವು ಈ ಥರ ಒಂದು ದಿಢೀರಂಥ ರೆಸಿಪಿನ ಮಾಡ್ಕೋಬೋದು. ಕ್ಯಾಪ್ಸಿಕಮಿಂದ ತುಂಬ ಸಖತ್ತಾಗಿ ಒಂದು ರೆಸಿಪಿ ಕೂಡ ಆಗುತ್ತೆ. ಸೊ ಇವಾಗ ಈ ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ನಾವು ಹುರ್ಕೊಂಡು ಬರಬೇಕು. ನೋಡಿ, ಈರುಳ್ಳಿದು ಹಸಿ ವಾಸನೆ ಹೋಗಿದೆ. ಇವಾಗ ನಾವು ಇದ್ರ ಒಳಗಡೆ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿರುವಂಥದ್ದು ಎರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಹುರ್ಕೋಬೇಕು. ಸೊ ಇವಾಗ ನಾವು ಮತ್ತೆ ಇದಕ್ಕೆ ಏನೇನು ಮಸಾಲೆ ಬೇಕು ಅಂತ ಇವಾಗಲೇ ಹಾಕೊಂಡು ಬಿಡೋಣ. ನೋಡಿ, ಇವಾಗ ಇಲ್ಲಿ ನಾನು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಎರಡು ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇದೆಲ್ಲನೂ ನಾವು ಇವಾಗಲೇ ಇದ್ರ ಒಳಗಡೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ನೀವು ಪಾಲಿಶ್ ಇರುವಂಥದ್ದು ನೈಲಾನ್ ಎಳ್ಳನ್ನು ತಗೋಬೇಡಿ, ಅದರಲ್ಲಿ ಟೇಸ್ಟ್ ಕಡಿಮೆ ಇರುತ್ತೆ ಮತ್ತು ನಿಮ್ಗೆ ಯಾವುದೇ ನ್ಯೂಟ್ರಿಷನ್ ಅದ್ರ ಒಳಗಡೆ ಸಿಗಲ್ಲ, ಯಾಕಂದರೆ ಅದು ಪಾಲಿಶ್ಡ್ ಇರುತ್ತೆ. ಸೊ ಆದಷ್ಟು ನೀವು ಈ ಥರ ನೀವು ನಾಟಿ ಎಳ್ಳನ್ನು ಬಳಸಿ, ಇದರಿಂದ ತುಂಬ ನಮಗೆ ಹೆಲ್ತ್ ಬೆನಿಫಿಟ್ಸ್ಗಳಿದ್ದಾವೆ, ತುಂಬ ವಿಟ್ಯಾಮಿನ್ಸ್ ಕೂಡ ಇದೆ, ಆಮೇಲೆ ಸ್ಕಿನ್ನಿಗೂ ಕೂಡ ತುಂಬ ಒಳ್ಳೆಯದು. ಇವಾಗ ಈ ಎಳ್ಳನ್ನು ನಾನು ಒಂದು ಸ್ಪೂನಷ್ಟು ಇವಾಗ ಇದ್ರ ಒಳಗಡೆ ಹಾಕ್ತೀನಿ. ಈ ಥರ ನಾವು ಇವತ್ತು ಕ್ಯಾಪ್ಸಿಕಮ್ ಪಲ್ಯದಲ್ಲಿ ಎಳ್ಳನ್ನು ಹಾಕೊಳ್ಳೋದ್ರಿಂದ ಇದ್ರ ರುಚಿ ಅಂತೂ ಜಾಸ್ತಿ ಆಗುತ್ತೆ, ಅದರ ಜೊತೆ ಇದ್ರ ಟೆಕ್ಚರು ಕೂಡ ತುಂಬ ಸಖತ್ತಾಗಿ ಬರುತ್ತೆ. ಇಲ್ಲಿ ಇವಾಗ ನಾನು ಗಸಗಸೆನ ತಗೊಂಡಿದ್ದೀನಿ, ಇದಕ್ಕೆ ಪಾಪಿ ಸೀಡ್ನು ಅಂತಾರೆ. ಸೊ ಇವಾಗ ಇದು ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಕೂಡ ನಾವು ಇದ್ರ ಒಳಗಡೆ ಹಾಕೊಳ್ಳೋಣ. ಇದರಿಂದ ಕೂಡ ನಮಗೆ ತುಂಬ ನ್ಯೂಟ್ರಿಷನಲ್ ಬೆನಿಫಿಟ್ಸ್ಗಳಿದ್ದಾವೆ. ನೋಡಿ, ಇವಾಗ ಇದ್ರ ಒಳಗಡೆ ನಾವು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳೋಣ, ಜಾಸ್ತಿ ಬೇಡ. ಸೊ ಇಷ್ಟೆಲ್ಲ ಮಸಾಲೆ ಮತ್ತು ಇಷ್ಟೆಲ್ಲ ನಾವು ಪದಾರ್ಥನ ಹಾಕಬೇಕಾದ್ರೆ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೋಬೇಕು.
ಇವಾಗ ನೋಡಿ, ಇದ್ರೊಳಗಡೆ ಕೂಡ ನಾವು ಒಂದು ಸ್ವಲ್ಪ ಕಸೂರಿ ಮೇಥಿನ ಹಾಕೊಳ್ಳೋಣ. ನಾನು ಇಲ್ಲಿ ಹಾಕೊಂಡಿದ್ದೀನಿ, ಮರ್ತು ಬಿಟ್ಟು ಅದನ್ನು ಕ್ಯಾಪ್ಚರ್ ಆಗಿರಲಿಲ್ಲ. ಸೊ ಇಷ್ಟೆಲ್ಲನೂ ಹಾಕ್ಕೊಂಡು ಇವಾಗ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಒಂದು ನಿಮಿಷ ಹುರ್ಕೋಬೇಕು. ಸೊ ನೋಡಿ, ಡಿಫ್ರೆಂಟಾಗಿ ನಾವು ಯಾವುದೇ ಪುಡಿನ ಮಾಡ್ಕೋಬೇಕಂತೇನಿಲ್ಲ, ಒಂದೇ ಸರ್ತಿ ನಾವು ಎಲ್ಲನೂ ಹುರ್ಕೊಂಡು ಇವತ್ತಿಂದ ಈ ರೆಸಿಪಿ ದಿಢೀರಂತ ಮಾಡ್ಕೋಬೋದು. ಸೊ ನೋಡಿ, ಇದನ್ನು ಒಂದು ಸ್ವಲ್ಪ ಹುರ್ಕೊಂಡು ಬರೋಣ. ಯಾಕಂದರೆ ಎಳ್ಳು, ಗಸಗಸೆ, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಒಳಗಡೆದು ಕೂಡ ಹಸಿ ವಾಸನೆ ಹೋಗಬೇಕು ಅಂಥೇಳಿ. ಸೊ ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಹುರಿದಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ನಾವು ಇದೆಲ್ಲನೂ ಒಂದು ಬೌಲಕ್ಕೆ ತಕ್ಕೊಳ್ಳೋಣ. ಸೊ ನೋಡಿ, ಇದೆಲ್ಲ ಇವಾಗ ನಾವು ಒಂದು ಬೌಲಕ್ಕೆ ತಕ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡಿರೋದು. ಇವಾಗ ನಾವು ಇದ್ರ ಒಳಗಡೆ ನಾವು ಹುರ್ಕೊಂಡಿದ್ವಿ ಎಲ್ಲ ಈರುಳ್ಳಿ ಮತ್ತು ಎಲ್ಲ ಪದಾರ್ಥ ಅದೆಲ್ಲನೂ ಇವಾಗ ನಾವು ಈ ಇದ್ರ ಒಳಗಡೆ ಹಾಕೊಳ್ಳೋಣ ಈ ಥರ. ಇವಾಗ ಇಷ್ಟೆಲ್ಲ ನಾವು ಹುರ್ಕೊಂಡಿರೋ ಪದಾರ್ಥನ ಹಾಕಿಬಿಟ್ಟು ಇವಾಗಲೇ ನಾವು ಇದ್ರ ಒಳಗಡೆ ಮಸಾಲೆಗಳನ್ನ ಹಾಕೊಳ್ಳೋಣ. ನೋಡಿ, ಇವಾಗ ನಾ ಇಲ್ಲಿ ಕೆಂಪು ಖಾರದ ಪುಡಿ ತೊಗೊಂಡಿದ್ದೀನಿ. ಇದು ತುಂಬ ನಿಮಗೆ ಕಲರ್ ಅನ್ನಿಸ್ತಾ ಇರ್ಬೋದು, ಹೌದು. ಯಾಕಂದರೆ ಇದು ಕೆಂಪು ಖಾರದ ಪುಡಿಯಲ್ಲಿ ಗುಂಟ್ರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಮಿಕ್ಸ್ ಇದೆ. ಹಾಗಾಗಿ ಇದು ಖಾರನೂ ಇದೆ, ಅದ್ರ ಜೊತೆ ಕಲರು ಕೂಡ ಇದೆ. ಹಾಗಾಗಿ ನಾನು ಇಲ್ಲಿ ಬರೀ ಅರ್ಧ ಸ್ಪೂನಷ್ಟು ಇಲ್ಲಿ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಯಾಕಂದರೆ ಇದ್ರ ಒಳಗಡೆ ನಾವು ಎರಡು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀವಿ. ಸೊ ನಿಮಗೆ ಖಾರದ ತಕ್ಕಂಗೆ ಇಲ್ಲಿ ನೀವು ಕೆಂಪು ಖಾರದ ಪುಡಿನ ಹಾಕೋಬಹುದು. ಇವಾಗ ಅದ್ರ ಒಳಗಡೆನೆ ಕಾಲು ಸ್ಪೂನಷ್ಟು ನಾವು ಅರ್ಶಿಣದ ಪುಡಿನ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಳ್ಳೋಣ. ಧನಿಯಾ ಪೌಡರ್ ನಿಮ್ಮ ಹತ್ರ ಇಲ್ಲ ಅಂದರೆ ಹುರಿಬೇಕಾದ್ರೆ ನೀವು ಧನಿಯಾ ಬೀಜ ಕೂಡ ಹಾಕೋಬೋದು. ಇವಾಗ ನಾವು ಇದೆಲ್ಲ ಇಷ್ಟೆಲ್ಲ ಹಾಕೊಂಡಿವೆಲ್ಲ, ಇದ್ರ ಒಳಗಡೆ ನೀರು ಹಾಕದೇನೆ ನಾವು ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನೀರು ಹಾಕೂಡ್ದು, ನೀರು ಹಾಕೋಬೇಡಿ. ಇಲ್ಲ ಅಂದರೆ ನಾವು ಇದ್ರದ್ದು ಒಗ್ಗರಣೆ ಹಾಕಬೇಕಾದ್ರೆ ಅದೆಲ್ಲ ಕಡೆ ಸಿಡಿಯುತ್ತೆ. ಅದು ಒಂದು ಮೇನ್ ಟ್ರಿಕ್ ಇದೆ. ಸೊ ಹಾಗಾಗಿ ನೀರು ಹಾಕದೇನೆ ನಾವು ಇದನ್ನು ಸಣ್ಣದಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ನಾನು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇದ್ರಕ್ಕಿಂತ ಸಣ್ಣ ಬೇಕಂದ್ರೂ ನೀವು ಮಾಡ್ಕೋಬೋದು, ಬಟ್ ಇದು ತುಂಬ ಚೆನ್ನಾಗಿ ಫೈನೇ ಆಗಿದೆ ನೋಡಿ. ಸೊ ಇವಾಗ ಇದನ್ನ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಮತ್ತೆ ಅದೇ ಪ್ಯಾನ್ ಒಳಗಡೆ ಇವಾಗ ನಾವು ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ ಸಾಕು. ಇವಾಗ ಇದ್ರ ಒಳಗಡೆ ನಾವು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಪೇಸ್ಟನ್ನು, ಅದನ್ನು ಹಾಕೊಳ್ಳೋಣ.
ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಒಂದು ನಿಮಿಷ ನಾವು ಈ ಥರ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಆಲ್ರೆಡಿ ನಾವೆಲ್ಲ ಮಸಾಲೆ ಹುರ್ಕೊಂಡೇ ಆಮೇಲೆ ಮಿಕ್ಸಿಗೆ ಹಾಕಿದ್ದೀವಿ, ಹಾಗಾಗಿ ಇದು ಇವಾಗ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಜಸ್ಟ್ ಎಣ್ಣೆಯಲ್ಲಿ ಒಂದು ಸರ್ತಿ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಇದ್ರ ಒಳಗಡೆ ಅದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಸೊ ಎಳ್ಳು, ಗಸಗಸೆ ಎಲ್ಲ ನಾವು ಹಾಕೊಳ್ಳೋದ್ರಿಂದ ಇವಾಗ ಇದ್ರ ಥಿಕ್ನೆಸ್ ನೋಡಿ ಎಷ್ಟು ಕರೆಕ್ಟಾಗಿ ಮತ್ತು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ಅನಿಸುತ್ತೆ. ರೆಸ್ಟೋರೆಂಟಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಹೋಟೆಲಲ್ಲಿ ಅಡುಗೆ, ಈ ಥರ ಕ್ಯಾಪ್ಸಿಕಮ್ ಗ್ರೇವಿ ಆಗಲಿ, ಪನ್ನೀರ್ ಗ್ರೇವಿ ಆಗಲಿ ಎಷ್ಟು ಚೆನ್ನಾಗಿರುತ್ತೆ, ಏನು ಹಾಕ್ತಾರೆ ಅಂತ ಅವ್ರು ಮಾಡೋದು ಕೂಡ ಇದೇ ಥರನೇ. ಸೊ ಒಂದು ಸರ್ತಿ ನೀವು ಗಸಗಸೆ, ಎಳ್ಳು ಎಲ್ಲ ಹಾಕ್ಬಿಟ್ಟು ಮಾಡಿ. ಮನೆಯಲ್ಲಿ ಕ್ಯಾಶ್ಯೂ ನಟ್ಟೆ ಬೇಕು, ಕಾಜುನೇ ಬೇಕು ಮಾಡೋಕ್ಕಂತೇನಿಲ್ಲ, ನೀವಿದ್ರೆ ಹಾಕೋಬೋದು. ಬಟ್ ಅದು ಇಲ್ಲದೇನೂ ಕೂಡ ನಾವು ಗ್ರೇವಿ ಕನ್ಸಿಸ್ಟೆನ್ಸಿನ ಈ ಥರ ಮಾಡ್ಕೋಬೋದು. ಸೊ ಇದನ್ನು ಒಂದು ಕುದಿ ತೊಗೊಂಡು ಬರೋಣ. ನೋಡಿ, ಇವಾಗ ಇದ್ರದ್ದು ಒಂದು ಕುದಿ ಬಂದಿದೆ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಥರ ಬಿಟ್ಟಿರೋದು ನಿಮ್ಗೆ ಕಾಣ್ತಾ ಇರ್ಬೋದು. ಒಂದು ಸ್ವಲ್ಪ ಎಣ್ಣೆ ರಿಲೀಸ್ ಆಗುತ್ತೆ ಈ ಥರ ಕುದಿಬೇಕಾದ್ರೆ, ಅದನ್ನ ಅಷ್ಟು ಬಂದರೆ ಸಾಕು. ಇವಾಗ ಇದ್ರ ಒಳಗಡೆ ನಾವು ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ, ಯಾಕಂದರೆ ಇನ್ನೂ ನಾವು ಉಪ್ಪು ಹಾಕ್ಕೊಂಡಿಲ್ಲ. ಸೊ ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದೆಲ್ಲನೂ ನಾವು ಒಂದು ಸರ್ತಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ನಾವು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ಕ್ಯಾಪ್ಸಿಕಮು, ಆನಿಯನ್ನು, ಅದನ್ನು ಇವಾಗ ನಾವು ಇದ್ರೊಳಗಡೆ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಘಮನೂ ಹಾಗೆ ಬರ್ತಾ ಇದೆ. ಜಾಸ್ತಿ ಮಸಾಲೆ ಇಲ್ಲ, ಟೈಮು ಕೂಡ ಜಾಸ್ತಿ ತಗೊಳ್ಳಲ್ಲ. ಇವಾಗ ಮಿಕ್ಸ್ ಮಾಡ್ಕೊಂಡ ನಂತರ ಇದ್ರ ಒಳಗಡೆ ನನ್ನ ಹತ್ರ ಫ್ರೆಶ್ ಕನ್ ಕೆನೆ ಇತ್ತು, ಹಾಗಾಗಿ ಇಲ್ಲಿ ನಾನು ಫ್ರೆಶ್ ಕೆನೆ ಮತ್ತು ಹಾಲನ್ನು ತಗೊಂಡಿದ್ದೀನಿ, ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೆಶ್ ಕೆನೆ ಇದ್ರೂ ನೀವು ಇಲ್ಲಿ ತಗೋಬೋದು. ಸೊ ನೋಡಿ, ಇದನ್ನು ಇದ್ರೊಳಗಡೆ ಹಾಕ್ಕೊಳ್ಳೋಣ. ಇದ್ರ ಮೇಲೆ ಇನ್ನೊಂದು ಸ್ವಲ್ಪ ಕಸೂರಿ ಮೇಥಿನ ಉದುರಿಸೋಣ. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಣ್ಣೆನೂ ಬೇಕಂತೇನಿಲ್ಲ, ಯಾಕಂದರೆ ಬೆಣ್ಣೆ ಇಲ್ಲದ ಕೂಡ ನಾವು ಈ ರೆಸಿಪಿನ ಮಾಡ್ಕೋಬೋದು. ಸೊ ನಾರ್ಮಲಾಗಿ ನೀವು ಹಾಲು ಕಾಯ್ಬೇಕಾದ್ರೆ ಮೇಲ್ಗಡೆ ತಿಳಿ ಕೆನೆ ಬಂದಿರುತ್ತೆ ನೋಡಿ, ಬೆಳಗ್ಗೆ ಹಾಲು ಕಾಯಿಸ್ಬೇಕಾದ್ರೆ ಅಥವಾ ನೈಟು ಕಾಸಿಟ್ಟಿದ್ರೆ ಆ ಕೆನೆನ ತೆಗೆದಿಟ್ಕೊಂಡ್ಬಿಟ್ಟು ಆ ಕೆನೆ ಜೊತೆ ಒಂದು ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಹಾಕೋಬೇಕು. ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿ ಒಂದು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡು ಬರೋಣ.
ನೋಡಿ, ಒಂದು ನಿಮಿಷ ಆಗಿದೆ. ನೋಡಿ, ಹಾಲು ಕೆನೆ ಹಾಕಿದ ನಂತರನೂ ಒಡೆದಿಲ್ಲ. ಕೆಲವೊಬ್ರು ಹೇಳ್ತಾರೆ ಹಾಲೆಲ್ಲ ಹಾಕಿದರೆ ಒಡೆಯುತ್ತೆ ಅಂತ. ನೀವು ಈ ಥರ ಮಾಡಿದರೆ ಇದು ಒಡೆಯಲ್ಲ. ನಾನು ಹೇಳಿರೋದೆಲ್ಲ ಟಿಪ್ಸನ್ನು ಫಾಲೋ ಮಾಡಿ. ಇವಾಗ ಫ್ಲೇಮನ್ನು ಆಫ್ ಮಾಡಿ. ನಮ್ಮದು ಈ ಕ್ಯಾಪ್ಸಿಕಮ್ ಗ್ರೇವಿ ರೆಡಿಯಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸೊ ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ನೀವು ಕ್ಯಾಪ್ಸಿಕಮ್ ಗ್ರೇವಿ ತಿಂದರೆ ತುಂಬ ಸಖತ್ತಾಗಿರುತ್ತೆ. ಮತ್ತು ಇನ್ನೊಂದಂದರೆ ಇದನ್ನು ನೀವು ಬೇಕಂದರೆ ದೋಸೆ ಜೊತೆ ಕೂಡ ತಿನ್ಕೋಬೋದು. ಚಪಾತಿನೇ ಬೇಕಂತೇನಿಲ್ಲ, ನೀವು ಬೇಕಂದರೆ ಗೋಧಿ ದೋಸೆ ಅಥವಾ ನಾರ್ಮಲ್ ನಿಮ್ಮ ಮನೆಯಲ್ಲಿ ದೋಸೆ ಮಾಡ್ತಿರಲ್ಲ ಅದ್ರ ಜೊತೆನೂ ಕೂಡ ತಿನ್ಕೋಬೋದು. ಸೊ ನಿಮಗೆ ಈ ಕ್ಯಾಪ್ಸಿಕಮ್ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.